ಅವ್ರ ಗವಿ ಮುಂದೆ ಒಂದು ಬೋರ್ಡ್ ಹಾಕಿದ್ರು,
ಬೋರ್ಡ್ ನಾವು ನೋಡಿ ಸಣ್ಣವರಿದ್ದೇವೆ.
ನೀವು ನೋಡಿರಿ, ನಾವು ಸಣ್ಣವರಿದ್ದ ನಾವು ನೋಡಿದೆವು, ಪ್ರತ್ಯಕ್ಷದರ್ಶಿಯಾಗಿದ್ದೀನಿ ನಾನು. ಅದು ಇದು ಅರಿವಿನ ಮನೆ, ಇದು ಬಸವಣ್ಣವ್ರದ್ದು ಪಕ್ಕದಾಗ ಇದು ಹಡಪದ ಅಪ್ಪಣ್ಣವ್ರದ್ದು ಅಂತ ತೋರಿಸ್ತಿದ್ರು. ಅಲ್ಲಿ ಅದು ಬೋರ್ಡನ್ನು ಇತ್ತು. ಇವತ್ತ ಅದು ಏನೋ ಕಾರಣಾಂತರದಿಂದ ಮಾಯ ಆಗ್ಯದ, ಮತ್ತು ಆ ಬೋರ್ಡು ಅಲ್ಲಿ ಬಂದೇ ಬರ್ತದೆ. ಆದ್ರೆ ಹಿಂದೆ ರಾತ್ರಿ 12 ಗಂಟೆಗೂ ನಾವು ಅದಕ್ಕೆ ಹೋರಾಟಕ್ಕೆ ನಿಮ್ಗಿಂತ ಎಲ್ಲಕ್ಕ ಮುಂಚೂಣಿಯಲ್ಲಿ ನಾವು ಇರ್ತೀವಿ, ನಾವೆಲ್ಲ ಸ್ವಾಮಿಗಳು ಇರ್ತೀವಿ. ಅದಕ್ಕೆ ಯಾಕಂದ್ರೆ ಸತ್ಯದ ಅದು. ಹಡಪದ ಅಪ್ಪಣ್ಣನ ಹತ್ತಿರ ಇರೋರೇ ಬಸವಣ್ಣವ್ರ ಹತ್ತಿರ ಇರೋರೇ ಹಡಪದ ಅಪ್ಪಣ್ಣನವರು, ಅವ್ರು ಬಿಟ್ಟು ಮತ್ತೆ ಯಾರೂ ಅಲ್ಲಿ ಇರಂಗಿಲ್ಲ. ಅದಕ್ಕೆ ಅದು ಹಡಪದ ಅಪ್ಪಣ್ಣನ ಗವಿನೇ ಅದ, ಅದು ಶತಸಿದ್ಧದ. ಅದಕ್ಕೆ ಯಾವುದೇ ಹೋರಾಟನೂ ಬೇಕಾಗಿಲ್ಲ. ನಾವೇ ಸ್ವತಃ ಹೋಗಿ ಅಧಿಕಾರಿಗಳಿಗೆ ಒಪ್ಪಿಸಿ ಮನ ಒಲಿಸಿ ಅಲ್ಲಿ ಬೋರ್ಡ್ ಹಾಕಬೇಕು ಅಂತ ನಾವು ಆಲೋಚನೆ ಮಾಡೀವಿ. ಅದಕ್ಕೆ ಮಣಿದೇ ಇದ್ದಾಗ ಆವಾಗ ಹೋರಾಟ ಮುಂದಿನ ಹಂತ ಇತ್ತು. ಅದಕ್ಕೆ ಅಂಥ ಹಡಪದ ಅಪ್ಪಣ್ಣನವರ ಒಂದು ಶರಣ ಮಹಾಶರಣರವರು ಅಂಥ ಆತ್ಮೀಯ ಬಸವಣ್ಣನವರ ಹತ್ತಿರ 770 ಶರಣರಿದ್ದರು, 1,96,000 ಗಣಗಳಿದ್ರು. ಅಷ್ಟು ಜನ ಇದ್ರು ಅವರು ಆಪ್ತ ಕಾರ್ಯದರ್ಶಿ ಯಾರಿಗೆ ಆರಿಸ್ಕೊಂಡ್ರು ಅಂದ್ರೆ ಹಡಪದ ಅಪ್ಪಣ್ಣವ್ರಿಗೆ ಆರಿಸ್ಕೊಂಡ್ರು. ಅಂದ್ರೆ ಎಷ್ಟು ಪ್ರೀತಿ ಇತ್ತು ಹಡಪದ ಅಪ್ಪಣ್ಣವ್ರ ಮೇಲೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು ಆ ದೃಷ್ಟಿಯಿಂದ. ಮತ್ತು ನಿಮಗೆಲ್ಲ ಗೊತ್ತದ, ಬಸವಣ್ಣನವರು ಇದೇ ಅರಿವಿನ ಮನ್ಯಾಗ ಪೂಜೆದಾಗ ಮಗ್ನ ಆದಾಗ ಅಲ್ಲಮ ಪ್ರಭುಗಳು ಸಿದ್ದರಾಮೇಶ್ವರರು ಬಂದಾಗ ಆವಾಗ ಕರ್ಲಿಕ್ಕೆ ಯಾರು ಹೋಗ್ತಾರ? ಹಡಪದ ಅಪ್ಪಣ್ಣವರೇ ಹೋಗ್ತಾರೆ. ನಿಮಗೆಲ್ಲ ಶೂನ್ಯ ಸಂಪಾದನೆದಾಗ ಅದು ಬರ್ತದೆ. ಹಡಪದ ಅಪ್ಪಣ್ಣವರೇ ಹೋಗ್ತಾರೆ. ಆದರೆ ಅವರಿಗೆ ಅವರು ಇಲ್ಲ, ನಮ್ಮಲ್ಲಿ ಸಿದ್ಧಾಂತದ ಏನಂದ್ರೆ ಲಿಂಗ ಪೂಜೆ ಮಾಡ್ತಾ ಇರುವಾಗ ಮನೆ ಗುರುಗಳು ಬಂದ್ರೆ, ಜಂಗಮರು ಬಂದ್ರೆ ಲಿಂಗ ಪೂಜೆಯಿಂದ ಎದ್ದು ಅವ್ರಿಗೆ ಬರಮಾಡ್ಕೋಬೇಕು ಅಂತ ಬಸವ ಸಿದ್ಧಾಂತದ. ಅದಕ್ಕೆ ಮತ್ತು ಬಸವಣ್ಣವರೇ ಸಿದ್ಧಾಂತ ಹೇಳ್ಯಾರ, ಮತ್ತು ಬಸವಣ್ಣವರೇ ಬಂದಿಲ್ಲ ಕರ್ಲ್ಯಾಕ ಅಂತ ಪ್ರಭುದೇವ್ರಂತ. ಆವಾಗ ಮತ್ತೆ ಹಡಪದಪ್ಪಣ್ಣವ್ರು ಬಂದು ಬಸವಣ್ಣವ್ರಿಗೆ ಅರಿಕೆ ಮಾಡ್ಕೋತಾರೆ. ಆವಾಗ ಬಸವಣ್ಣವ್ರು ಅರಿಕೆ ಮಾಡ್ಕೊಂಡಾಗ ಇಲ್ಲ, ಪೂಜೆದಲ್ಲಿ ಎಡದ ಕೈಯಲ್ಲಿ ಲಿಂಗ ಪೂಜೆ ಅದ, ಬಲದ ಕೈಯಲ್ಲಿ ಜಂಗಮ ಸೇವೆ ಅದ, ಅವ್ರ ಮಠಕ್ಕೆ ಅವ್ರಿಗೆ ಬರ್ಲಿಕ್ಕೆ ಹೇಳಪ್ಪ ಅಪ್ಪಣ್ಣ ಅಂತ ಮತ್ತೆ ಬಸವಣ್ಣವ್ರು ಹೇಳ್ತಾರೆ. ಮತ್ತೆ ಇವ್ರು ಹೋಗಿ ಹೇಳ್ತಾರೆ, ಇದೇನು ಕ್ರಿಯೆಯಲ್ಲಿ ಒಂದು ಇದರಲ್ಲಿ ಒಂದ. ಅದಕ್ಕೆ ಹೆಂಗೆ ಹೇಳ ಸಿದ್ಧಾಂತದ, ಸಿದ್ಧಾಂತ ಪ್ರಕಾರ ನಡಿಬೇಕು. ಭಾಳ ಜನರು ನೀವು ಏನು ಮಾಡ್ತೀರಿ ಗೊತ್ತಿಲ್ಲದವ್ರು ಕೆಲವ್ರು ಏನು ಮಾಡ್ತಾರೆ, ನಾವು ಯಾರ್ದಾರ ಮನೆ ಹೋಗೋಣ, ಕೂಡ್ರಪ್ಪ ಕೂಡ್ರಿ, ಅಲ್ಲಿ ನಮ್ಮ ಮನೆಯವ್ರು ಪೂಜೆ ಮಾಡ್ಕೊಳತ್ತಾರ, ನೀವು ಕೂಡ್ರಿ ಕೂಡ್ರಿ ಅಂತ. ಅದು ಹಂಗೆ ಅನ್ನಬಾರ್ದು, ಹಂಗೆ ಅನ್ನಬಾರ್ದು. ಯಾಕಂದರೆ ಲಿಂಗ ಪೂಜೆ ಮಾಡುವೆನಯ್ಯ ಜಂಗಮವೆನ್ನ ಮಠಕ್ಕೆ ಬರಲೆಂದು ಅಂತ ತತ್ವ ಅದು. ಲಿಂಗ ಪೂಜೆ ಎದ್ರ ಸಲುವಾಗಿ? ಜಂಗಮ ಬರಬೇಕಂತ. ಲಿಂಗದ ಮುಖ ಯಾರು? ಜಂಗಮ. ಲಿಂಗದ ಮುಖನೇ ಜಂಗಮ. ಬಸವಣ್ಣವ್ರ ಸಿದ್ಧಾಂತ ಸ್ಥಾವರ ಸಿದ್ಧಾಂತ ಅಲ್ಲ, ಸ್ಥಾವರ ಸಿದ್ಧಾಂತ ಅಲ್ಲ. ಬಸವಣ್ಣವ್ರ ಸಿದ್ಧಾಂತ ಜಂಗಮ ಸಿದ್ಧಾಂತದ, ಚೈತನ್ಯ ಸಿದ್ಧಾಂತದ. ಅವರು ನೀ 101 ಕೊಡ 1001 ಕೊಡ ಅಭಿಷೇಕ ಮಾಡಂತ ಹೇಳಿಲ್ಲ. ನೀನು ಒಂದು ಎರಡು ಹರವಿ ಮುಂದೆ ಮನೆ ಮುಂದಿಟ್ಟು ಬ್ಯಾಸಿಗೆದಾಗ ಹೋಗಿ ಬರೋರಿಗೆ ಒಂದು ಎರಡು ಕೊಡ ನೀರು ಕುಡಿಸಿದ್ರೆ 1000 ಕೊಡ ಅಭಿಷೇಕಕ್ಕಿಂತ ಹೆಚ್ಚಿನ ಪುಣ್ಯ ಸಿಗ್ತತ್ತಮ್ಮ ಅಂತ ಬಸವಣ್ಣವ್ರು ಹೇಳಿದ್ರು. ಇದು ಬಸವಣ್ಣವ್ರ ತತ್ವ ಅದು, ಬಸವಣ್ಣವ್ರ ತತ್ವ ಅದು. ಅಂಥ ತತ್ವವನ್ನು ಅಕ್ಷರಶಃ ಪಾಲಿಸಿದವರು ಅದನ್ನು ಯಾರು? ಹಡಪದ ಅಪ್ಪಣ್ಣನವರು, ಹಡಪದ ಅಪ್ಪಣ್ಣನವರು. ಮತ್ತು ಹಡಪದ ಅಪ್ಪಣ್ಣವ್ರ ಧರ್ಮಪತ್ನಿ ಲಿಂಗಮ್ಮ ತಾಯಿಯಂತೂ ಯೋಗದ ತುಟ್ಟುತದಿ ಮೇರು ಪರ್ವತ ಏರಿದವರು. ಇನ್ನು ಯಾವುದೆಲ್ಲ ಶರಣರೆಲ್ಲ ಹೇಳ್ತಾರೆ ನಿಮಗೆಲ್ಲ ತತ್ವ, ನಾನು ಹೆಚ್ಚು ಹೇಳಂಗಿಲ್ಲ. ನಾನು ಮುಂಜಾನೆ 8 ಗಂಟೆಗೆ ಬಂದೀನಿ ಧೂಳಪ್ಪ ಅವರು ಮನೆಗೆ. ಅದಕ್ಕೆ ಮತ್ತೊಂದು ಕಾರ್ಯಕ್ರಮದ ಅದಕ್ಕೆ ಹೋಗ್ಬೇಕಾಗ್ಯದ ಅಂಥೇಳಿ ನಾನು ಉದ್ಘಾಟನೆ ಮಾಡಿ, ಉದ್ಘಾಟನಾ ಭಾಷಣ ಮಾಡಿ ನಾವು ಹೋಗ್ಬೇಕಂತ ಬಂದೀನಿ. ಮುಂಜಾನೆ 8 ಗಂಟೆ ರಾತ್ರಿನೇ ಬಂದು ಬಸವ ಕಲ್ಯಾಣ ಅನುಭವ ಮಂಟಪದಾಗಿದ್ದೆ ರಾತ್ರಿ. ಇವತ್ತು ಇಲ್ಲಿ 8 ಗಂಟೆಗೆ ಬಂದು ಪೂಜಾ ಪ್ರಸಾದ ಮಾಡಿಕೊಂಡು ಇವತ್ತು ಇಲ್ಲಿ ಈಗ ಅನುಭವ ನಡೆದದ. ಒಂದೇ ಮಾತು ತಾವು ತಿಳ್ಕೋಬೇಕು, ಹಡಪದ ಅಪ್ಪಣ್ಣನವರು ಬಸವಣ್ಣವ್ರ ಬಗ್ಗೆ ಒಂದು ಮಾತು ಹೇಳ್ತಾರೆ. ಏನಂತ ಹೇಳ್ತಾರೆ? ಎಲ್ಲ ಪುರಾತನರ ಶ್ರೀಚರಣಕ್ಕೆ ಇಲ್ಲಿರ್ದೆ ಶರಣೆಂದಡೆ ಸಾಲದೆ, ಎಲ್ಲ ಪುರಾತನರ ಶ್ರೀಚರಣಕ್ಕೆ ಇಲ್ಲಿರ್ದೆ ಶರಣೆಂದಡೆ ಸಾಲದೆ, ಬಸವಾ ಬಸವಪ್ಪ ಬಸವಯ್ಯ ಶರಣೆಂದಡೆ ಸಾಲದೆ, ಎಲ್ಲರ ಹೃದಯದಲ್ಲಿ, ಎಲ್ಲರ ಹೃದಯದಲ್ಲಿ ಜ್ಯೋತಿಯಂತೆ ಬೆಳಗುತ್ತಿಪ್ಪ ಮಹಾಮಹಿಮ ನೀನಾಗಿ ಎನಗಿದೇ ದಿವ್ಯ ಮಂತ್ರ. ಬಸವಪ್ರಿಯ ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವಾ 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 ಎಂದಡೆ ಸಾಲದೆ. ಎಲ್ಲ ಪುರಾತನರು ನೀನು ಹೇಳ್ಬೇಕಾದ್ರೆ ಬಸವಣ್ಣ ಬಸವ ಬಸವ ಅಂದ್ರೆ ಸಾಕು, ಅದು ಎಲ್ಲರಿಗೂ ನೆನೆದಂಗಾಯ್ತದ. ಯಾಕೆ? ಎಲ್ಲರ ಹೃದಯದಲ್ಲಿ ಆ ಬಸವ ಜ್ಯೋತಿ ಪ್ರಜ್ವಲಮಾನವಾಗಿ ಬೆಳಗ್ತಾ ಇದೆ ಅಂತ ಹೇಳಿದವರು ಹಡಪದ ಅಪ್ಪಣ್ಣನವರು.
ಹಡಪದ ಅಪ್ಪಣ್ಣನವರು. ಅಂಥ ಅಪಾರವಾದಂಥ ಬಸವ ಭಕ್ತಿಯನ್ನು ಹೇಳಿದಂಥ ಹಡಪದ ಅಪ್ಪಣ್ಣನವರು, ನೀವೆಲ್ಲ ಸಂಘಟಕರಾಗಿ, ನೀವೆಲ್ಲರೂ ಸಂಘಟಕರಾಗಬೇಕು, ಆರ್ಥಿಕ ಸ್ಥಿತಿ ಹೆಚ್ಚು ಸುಧಾರಣೆ ಆಗಬೇಕು. ಅದರ ಜೊತೆ ಜೊತೆಯಾಗಿ ಹಡಪದ ಅಪ್ಪಣ್ಣನ ತತ್ವವನ್ನು ನಿತ್ಯ ಬದುಕಿನಲ್ಲಿ ಬರಬೇಕು. ನಾವು ಹೇಳೋ ಈಗ ಸ್ವಲ್ಪ ಇತ್ತೀಚೆಗೆ ಹೇಳೋದು ಭಾಳ ನಡೆದು, ಆಚರಣೆ ಕಡಿಮೆ ಆಗ್ಯದ, ಆಚರಣೆ ಕಡಿಮೆ ಆಗ್ಯದ. ಆಚರಣೆನೇ ನಮ್ಮ ಧರ್ಮ ಅದ, ನಮ್ಮ ತತ್ವ ಅದ. ಒಮ್ಮೆ ಹರ್ಡೇಕರ್ ಮಂಜಪ್ಪ ಅವರು ಗಾಂಧೀಜಿಯವರು ಕುಂತಿರು. ಹರ್ಡೇಕರ್ ಮಂಜಪ್ಪ ಅವರು ಗಾಂಧೀಜಿಯವರು ಪರಿಚಯ ಬಸವಣ್ಣನ ಪರಿಚಯ ಮಾಡಿಕೊಟ್ಟವರು. ಒಂದು ಪುಸ್ತಕ ಬರೆದು ಗಾಂಧೀಜಿಯವರು ಓದ್ಲಿಕ್ಕೆ ಕೊಟ್ಟರು. ಹಿಂಗೆ ಆ ಮಾತು ಈ ಮಾತು ಚರ್ಚೆ ಮಾಡ್ತಾ ಮಾಡ್ತಾ ಒಂದು ಮಾತು ಹೇಳಿದ್ರು ಗಾಂಧೀಜಿಯವರು. ಹರ್ಡೇಕರ್ ಮಂಜಪ್ಪ ಅವರು ಗಾಂಧೀಜಿಯವ್ರಿಗೆ ಕೇಳಿದ್ರಂತ, ಬಾಪೂಜಿ ನಿಮ್ಮ ದೇವರು ಯಾರು ಅಂತ ಕೇಳಿದ್ರಂತ. ಆವಾಗ ಗಾಂಧೀಜಿ ಹೇಳಿದ್ರಂತ, ನನ್ನ ದೇವರು ಸತ್ಯವೇ ನನ್ನ ದೇವರು ಅಂತ ಹೇಳಿದ್ರಂತ. ಸತ್ಯವೇ ನನ್ನ ದೇವರು. ಆವಾಗ ಮಂಜಪ್ಪಣ್ಣಾಜಿ, ಆಪ್ಕ ಭಗವಾನ್ ಕೋನೆ, ನಿಮ್ಮ ದೇವ್ರು ಯಾರು ಅಂತ ಕೇಳಿದ್ರು. ನಿಮ್ಮ ದೇವ್ರು ಯಾರು ಅಂತ. ಆವಾಗ ಹರ್ಡೇಕರ್ ಮಂಜಪ್ಪ ಅವರು ಹೇಳಿದ್ರಂತ, ಬಸವಣ್ಣನ ದೇವ್ರು ಯಾರಂದ್ರೆ ಸತ್ಯದ ಆಚರಣೆಯೇ ದೇವರು ಅಂತ ಹೇಳಿದ್ರಂತ. ಸತ್ಯದ ಆಚರಣೆಯೇ ದೇವರು. ಬರೇ ಸತ್ಯವೇ ದೇವರಲ್ಲ, ಸತ್ಯದ ಆಚರಣೆಯೇ ದೇವರು. ಹಂಗ ನೀವು ಏನು ಹಡಪದ ಅಪ್ಪಣ್ಣನವರ ತತ್ವವನ್ನು ಸಿದ್ಧಾಂತವನ್ನು ಆ ಅಂಗದ ಮೇಲೆ ಲಿಂಗ ಧರಿಸಿಕೊಂಡು ದಿನ ಲಿಂಗ ಪೂಜೆ ಮಾಡಿಕೊಂಡು ವಚನ ಪಠಣವನ್ನು ಮಾಡಿ ನಮ್ಮ ಕಾಯಕ ದಾಸೋಹ ಮಾಡ್ತಾ ಶರಣ ಜೀವನ ಸಾಗಿಸದೆ ನಿಜವಾದ ಹಡಪದ ಅಪ್ಪಣ್ಣನ ತತ್ವದ ಆಚರಣೆ ಆಗ್ತದೆ. ಆ ದೃಷ್ಟಿಯಿಂದ ಬಂಧುಗಳೇ, ಇನ್ನೂ ಅನೇಕ ಪೂಜ್ಯರೆಲ್ಲ ಮಾತಾಡೋರು ಅದಾರ. ನಾನು ಹೆಚ್ಚಿಗೆ ವಿಷಯ ಬೆಳೆಸಂಗಿಲ್ಲ, ಇಷ್ಟೇ ತಿಳ್ಕೋಬೇಕು. ಹಡಪದ ಅಪ್ಪಣ್ಣವ್ರ ತತ್ವವನ್ನು ನಾವು ಜೀವನದಲ್ಲಿ ಅನುಷ್ಠಾನ ಮಾಡಬೇಕು, ಆಚರಣೆಯಲ್ಲಿ ಅಳವಡಿಸ್ಕೋಬೇಕು, ಹಡಪದ ಅಪ್ಪಣ್ಣವರ ಬದುಕು ಸಾಗಿಸ್ಬೇಕು. ಅವರು ಲಿಂಗಮ್ಮ ತಾಯಿಯವರ ಯೋಗ, ಹಡಪದ ಅಪ್ಪಣ್ಣನವರ ಕಾಯಕ, ಗುರುನಿಷ್ಠೆ. ಒಮ್ಮೆ ಬಿಜ್ಜಳ ಮಹಾರಾಜ ಒಮ್ಮೆ ನಮ್ಮ ಸ್ವಲ್ಪ ನಮ್ಮದು ಸೇವಾದಾಗ ಅಪ್ಪಣ್ಣ ಕಳ್ಸಂದ್ರಂತ ಬಿಜ್ಜಳ ಮಹಾರಾಜರು. ಆವಾಗ ಬಿಜ್ಜಳ ಕೇಳಿದ್ರಂತ, ಬಸವಣ್ಣವ್ರು ಅಂದ್ರಂತ, ನೀವೇ ಕೇಳ್ಕೋರಿ ಅಪ್ಪಣ್ಣವ್ರಿಗೆ ಅಂತ ಹೇಳಿದ್ರಂತ. ಆವಾಗ ಹಡಪದ ಅಪ್ಪಣ್ಣವ್ರಿಗೆ ಕರೆದ್ರು, ಮತ್ತು ನಮ್ಮದು ಸ್ವಲ್ಪ ಸೇವೆ ಮಾಡಬೇಕಲ್ಲ ಅಂತ ಕೇಳಿದ್ರಂತ.
ಆವಾಗ ಅವ್ರು ಹೇಳಿದ್ರಂತ, ನಮ್ಮ ತನು ಮನ ಭಾವ ಎಲ್ಲ ಕೇವಲ ಬಸವಣ್ಣವರಿಗೆ ಮೀಸಲದ, ಯಾ ರಾಜ ಮಹಾರಾಜರಿಗೂ ನನ್ನ ಮೀಸಲಿಲ್ಲ ಅಂತ ಹೇಳಿದ್ರಂತ. ಆ ದೃಷ್ಟಿಯಿಂದ ಅಂಥ ಅಪ್ಪಣ್ಣನವರ ತತ್ವವನ್ನು ನೀವೆಲ್ಲ ಪರಿಪಾಲಿಸಿ ನಿಜಾಚರಣೆಯನ್ನು ತಾವೆಲ್ಲ ಮೈಗೂಡಿಸ್ಕೋಬೇಕು ಅಂತ ಹೇಳಿ ಮತ್ತೊಮ್ಮೆ ಎಲ್ಲ ಪೂಜ್ಯರ ಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ.